ಭಾರತೀಯ ವಿದ್ಯಾಭವನದ ಅಧ್ಯಕ್ಷರಾದಂತಹ ಶ್ರೀ ರಾಘವನ್ ಅವರು ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಶ್ರೀ ಸುನೀಲ್ ಗೋಕಾಕ್ ಅವರು ಕೂಡ ವೇದಿಕೆಯಲ್ಲಿ ಜಾಯ್ನ್ ಆಗಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ವಿನಾಯಕ ಗೋಕಾಕ್ ಟ್ರಸ್ಟ್ನ ಕಾರ್ಯದರ್ಶಿ ಖಜಾಂಚಿಯವರಾದಂತಹ ಶ್ರೀ ಸುನೀಲ್ ಗೋಕಾಕ್ ಅವರು. ಶ್ರೀ ಗುರುರಾಜ್ ಕರಜಗಿ ಅವರು ಹುಟ್ಟಿದ್ದು ಇಪ್ಪತ್ನಾಲ್ಕು ಐದು ಸಾವಿರದ ಒಂಬೈನೂರ ಮೂವತ್ತೆರಡರಂದು. ಶಿಕ್ಷಣ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ರಸಾಯನಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿ. ನಂತರ ಇಪ್ಪತ್ತೈದಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ದೇಶ ವಿದೇಶಗಳ ನಿಯತಕಾಲಿಕೆಗಳಲ್ಲಿ ಪ್ರಕಟಿಸಿದ್ದಾರೆ. ಸೃಜನಶೀಲತೆ, ಸಂವಹನ ಕಲೆ ಮುಂತಾದವುಗಳಲ್ಲಿ ಆಸಕ್ತಿ ಹೊಂದಿರುವ ಶ್ರೀ ಕರಜಗಿಯವರು ತಮ್ಮ ಧನ
ನನ್ನ ಕೃತಜ್ಞತೆಯ ಪ್ರಣಾಮಗಳನ್ನು ತಿಳಿಸ್ತೇನೆ. ನಾನು ಆ ಸಮಿತಿ ಕಣ್ಣಿಗೆ ಹೇಗೆ ಬಿದ್ದನೋ ಗೊತ್ತಿಲ್ಲ, ಅಂದರೆ ನಾನು ಯಾವ ಸಾಧನೆಯನ್ನು ಮಾಡಿಲ್ಲ. ನಾನು ಸಾಮಾನ್ಯವಾಗಿ ಹೇಳೋದು, I am a speck of the microscopic dust in the vast immensity of space ಅಂತ. ಆದರೆ ಒಂದು ನಾನು ವಿಜ್ಞಾನದ ವಿದ್ಯಾರ್ಥಿಯಾಗಿ ನನಗದು ಗೊತ್ತು, ಕಣ್ಣಿಗೆ ಕಾಣದಂಥ ಒಂದು ಧೂಳಿ ಕಣ ಅದು ಮೈಕ್ರೋಸ್ಕೋಪ್ ಕೆಳಗೆ ಬಂದರೆ ಚೆನ್ನಾಗಿ ಕಾಣುತ್ತೆ. ಧೂಳಿ ಕಣ ಕಣ್ಣಿಗೆ ಕಾಣಿಸೋಲ್ಲ, ಮೈಕ್ರೋಸ್ಕೋಪ್ ಕಣ್ಣನ್ನು ತಪ್ಸ್ಕೊಳ್ಳೋಕ್ಕಾಗಲ್ಲ. ಹಾಗೆ ಪ್ರೀತಿ ಅಂತಃಕರಣ ಅನ್ನುವಂಥ ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಒಂದು ಧೂಳಿ ಕಣ ಕೂಡ ದೊಡ್ಡದಾಗಿ ಕಾಣಿಸುತ್ತೆ. ಹಾಗೆ ನಾನು ಅವ್ರು ಕಂಡಿರಬೇಕು. ನನಗೆ ಗೋಕಾಕರ ಬಗ್ಗೆ ಒಂದು ವಿಚಿತ್ರ ಹೇಳಬೇಕು. ನಾನು ಸಾಮಾನ್ಯವಾಗಿ ಪರಿಚಯ ಆಗೋದು ವ್ಯಕ್ತಿದು ಅವ್ರ ನೋಡಿ ಆಗಿಯೋ, ಅವರ ಮಾತನ್ನು ಕೇಳಿಯೋ, ಅಥವಾ ಅವರ ಪುಸ್ತಕಗಳನ್ನು ಓದಿಯೋ ಪರಿಚಯ ಆಗೋದುಂಟು. ನನಗೆ ಇವು ಯಾವುದೂ ಆಗಲಾರದೆ ಅವ್ರ ಪರಿಚಯ ಆಗಿತ್ತು. ಅವರನ್ನು ಕಂಡಿಲ್ಲ, ಅವರು ಒಂದು ಪುಸ್ತಕವನ್ನು ಓದಿಲ್ಲ, ಒಂದು ಧ್ವನಿ ಕೇಳಿಲ್ಲ. ಆದರೆ ಗೋಕಾಕರ ಪರಿಚಯ ನಮ್ಮ ಮನೇಲಿ ಎಲ್ರಿಗೂ ಚೆನ್ನಾಗಿತ್ತು.
ನಾನು ಬಾಗಲ್ ಈಗ ಬಾಗಲಕೋಟೆ ಜಿಲ್ಲೆ ಆಗಿದೆ, ಮೊದಲು ಬಿಜಾಪುರ ಜಿಲ್ಲೆ, ಬೀಳಗಿ ಅನ್ನೋಂಥ ಹಳ್ಳಿಯಲ್ಲಿ ಹುಟ್ಟಿದವನು ನಾನು. ನನ್ನ ಸೋದರ ಮಾವ ತುಂಬ ಚೆನ್ನಾಗಿ ಕಲ್ತಂಥವನು, ಎಮ್ ಎ ಆಗಿದ್ದ. ನನ್ನ ಸೋದರ ಮಾವ ಗೋಕಾಕರ್ ಸ್ಟೂಡೆಂಟ್, ವೆಲ್ಲಿಂಗ್ಟನ್ ಕಾಲೇಜಲ್ಲಿ ಸಾಂಗ್ಲಿಯಲ್ಲಿ ಮೊದಲನೇ ಬ್ಯಾಚ್ ಸ್ಟೂಡೆಂಟ್ ನಮ್ಮ ನಮ್ಮ ಸೋದರ ಮಾವ. ಅವನ ಹೆಸರು ಕೆ ಟಿ ದೇಶಪಾಂಡೆ ಅಂತ. ಆತ ಗೋಕಾಕರ ಅಚ್ಚ ಭಕ್ತ. ಎಷ್ಟರ ಮಟ್ಟಿಗೆ ಭಕ್ತ ಅಂದರೆ ಅವ್ರ ಪುಸ್ತಕ ಎಲ್ಲ ಮನೆಯಲ್ಲಿರಬೇಕು, ಅವರು ಆ ಕವನಗಳನ್ನು ತಾನೇ ಹಾಡ್ತಿದ್ದ. ಒಂದು ಗೋಕಾಕರ ಹಾಡು ಕೇಳ್ತೀರಿ ಕೇಳು. ಹೀಗಾಗಿ ಯಾರು ಗೋಕಾಕರು ಅಂತ ನಮ್ಗೆ ಗೊತ್ತಿಲ್ಲ, ಆದರೆ ಗೋಕಾಕರ ಹಾಡು ಮಾತ್ರ ಕೇಳ್ತಾ ಇದ್ವಿ ನಾವು. ಮೊದಲನೇ ಬ್ಯಾಚ್ ಸ್ಟೂಡೆಂಟ್ ಬಗ್ಗೆ ವಿಶೇಷ ಪ್ರೀತಿ ಇರ್ತದೆ ಯಾವಾಗಲೂ. ಹಾಗೇನೆ ಎಲ್ಲ ಮೇಷ್ಟ್ಗಳಿಗೂ ಮೊದಲನೇ ಬ್ಯಾಚ್ ವಿದ್ಯಾರ್ಥಿಗಳು ಖಂಡಿತ ನೆನಪಿರ್ತಾರೆ. ನನಗೆ ಇವತ್ತು ನೆನಪಿದ್ದಾರೆ. ಐವತ್ತೆರಡು ವರ್ಷಗಳ ಹಿಂದೆ ನನ್ನ ಪ್ರವಾಸ ಶುರು ಆದದ್ದು. ಎಪ್ಪತ್ತೆರಡಕ್ಕೆ ನಾನು ಪಾಠ ಮಾಡೋಕ್ಕೆ ಶುರು ಮಾಡಿದ್ದು ಕಾಲೇಜಲ್ಲಿ. ಐವತ್ತೆರಡು ವರ್ಷ ಆಯ್ತು ಈಗ. ಅದು ಮೊದಲನೇ ಬ್ಯಾಚಿನ ಸ್ಟೂಡೆಂಟ್ಸ್ ಎಲ್ಲರೂ ನೆನಪಿದೆ ನನಗಿನ್ನ. ಹಾಗೆ ನನ್ನ ಕೆ ಟಿ ಮಾಮ, ಅವ್ನಿಗೆ ಯಾಕೆ ಹೆಸರು ಬಂತು ಒಂದು ವಿಚಿತ್ರ ಅದು. ಕೆ ಟಿ ದೇಶಪಾಂಡೆ ಅನ್ನೋದು ಗೋಕಾಕರವರನ್ನು ಯಾವತ್ತೂ ಕೆ ಟಿ ದೇಶಪಾಂಡೆ ಅಂತ ಕರೀಲಿಲ್ಲ ಅಂತ, ಕೆ ಟಿ ಬಾಯಿಲೆ ಅಂತ ಕರೆಯೋದು. ಉತ್ತರ ಕರ್ನಾಟಕ ಪರಿಚಯ ಇದ್ದವ್ರಿಗೆ ಗೊತ್ತಿದೆ, ಕೆ ಟಿ ಅಂದರೆ ಸ್ಪೆಷಲ್. ಅಲ್ಲಿ ಚಹಾ ಸ್ಪೆಷಲ್ ಚಾಗೆ ಕಾಂಗೋ ಟೀ ಅಂತ ಇರ್ತಿತ್ತು, ಅದನ್ನು ಕೆ ಟಿ ಕೆ ಟಿ ಅಂತ ಕರೆಯೋರು. ಅದಕ್ಕೆ ಅವ್ರು ಯಾವಾಗಲೂ ಇವನ್ನ ಕೆ ಟಿ ಬಾಯಿಲೆ ಕೆ ಟಿ ಬಾಯಿಲೆ ಅಂತ ಕರಿತಿದ್ರಂತೆ. ನಮ್ಮ ಮನೇಲಿ ಒಂದು ಫೋಟೋಗ್ರಾಫ್ ಇತ್ತು, ಅದು ಶ್ರೀರಂಗರು ಮಾಡಿದ ನಾಟಕ, ಸಂಧ್ಯಾಕಾಲ ಅನ್ನೋ ನಾಟಕ. ಆ ಸಂಧ್ಯಾಕಾಲ ನಾಟಕದಲ್ಲಿ ಗೋಕಾಕರು ಪಾತ್ರ ವಹಿಸಿದ್ರು, ನನ್ನ ಸೋದರ ಮಾವ ಎಲ್ಲರೂ ಭಾಗವಹಿಸಿದ್ರಂತೆ, ಶಿಕ್ಷಕರು ವಿದ್ಯಾರ್ಥಿಗಳು ಕೂಡ ಮಾಡಿದಂಥ ನಾಟಕ. ಆ ಫೋಟೋ ನಮ್ಮ ಮನೇಲಿ ಇರೋದು. ಹೀಗಾಗಿ ನಾನು ಗೋಕಾಕರನ್ನ ಆವಾಹನೆ ಮಾಡಿಕೊಂಡದ್ದು ಅವರು ಕಾಣದೇ ಇದ್ದಾಗ, ಅವರ ಪುಸ್ತಕಗಳನ್ನು ಓದದೇ ಇದ್ದಾಗ, ಅವರು ನೋಡದೇ ಇದ್ದಾಗ. ಆದರೆ ಮುಂದೆ ನೋಡೋ ಅವಕಾಶ ಬಂತು, ಸಾಕಷ್ಟು ಸಲ ನೋಡೋ ಅವಕಾಶ ಬಂತು. ನಾನು ಮೊಟ್ಟ ಮೊದಲನೇ ಬಾರಿಗೆ ನನ್ನ ವಿಷಯ ರಸಾಯನಶಾಸ್ತ್ರವನ್ನು ಬಿಟ್ಟು ಹೊರಗಡೆ ಉಪನ್ಯಾಸ ಮಾಡಿದ್ದು ಗೋಖಲೆ ಇನ್ಸ್ಟಿಟ್ಯೂಟಲ್ಲಿ. ಅದಕ್ಕೆ ಕಾರಣ ರಾಜರತ್ನಂ ಅವರು. ರಾಜರತ್ನಂ ನಮ್ಮ ಕಾಲೇಜಿಗೆ ಬರೋರು, ತಪ್ಪದೇ ಪ್ರತಿ ಶನಿವಾರ ಬಂದು ಒಂದು ಪಾಠ ಮಾಡೋರು. ಸನಾತನ ಧರ್ಮ, ವೈಲ್ಯರು ಹೇಳಿದರೆ ಸನಾತನ ಧರ್ಮದ ಬಗ್ಗೆ ಸೀರೀಸ್ ಪಾಠ ಮಾಡೋರು. ಪ್ರತಿ ಶನಿವಾರ ಬರೋರು. ಮಲ್ಲೇಶ್ವರಂ ಸೆವೆಂಟೀನ್ ಕ್ರಾಸಿಂದ ಅವ್ರ ಮನೆ ವಿದೇಹ, ಆಟೋದಲ್ಲಿ ಬರೋರು, ಬೆಳಗ್ಗೆ ಬೇಗ ಬಂದ್ಬಿಡ್ಬೇಕು. ನನ್ನ ಲ್ಯಾಬ್ರೇಟರಿ ಜಾಗ ಇರ್ತಿತ್ತು, ಅಲ್ಲಿ ಕೂಡೋರು, ಕೂತ್ ಮಾತಾಡೋರು. ಅವರಿಂದಾಗಿ ನಾನು ಬರೆಯೋಕೆ ಶುರು ಮಾಡಿದ್ದು. ಅವ್ರು ಸುಧಾದಲ್ಲಿ ಆವಾಗ ವಿಚಾರ ರಶ್ಮಿ ಅಂತ ಒಂದು ಕಾಲಂ ಬರೀತಾಯಿದ್ರು, ಭಾಳ ಪ್ರಸಿದ್ಧವಾದಂಥ ಕಾಲಮ್ ಅದು. ನಾನು ನೀವು ಬರೀರಿ ನೀವು ಬರೀರಿ ಅಂತ ಹೇಳಿ ಎಷ್ಟೋ ಸಲ ಅವ್ರು ಒತ್ತಾಯಕ್ಕೆ ಮಣದ ಬರೆದಿದ್ದೇನೆ ಹೊರತಾಗಿ ಪ್ರೀತಿಯಿಂದ ಬರಲಿಲ್ಲ. ಮೊದಲು ನಾನು ಬರೆದೆ, ಪಬ್ಲಿಷ್ ಆಯಿತು. ಇದು ಬರಹಗಾರಿಗೆ ಗೊತ್ತಿರುತ್ತೆ ಹೇಗಿರುತ್ತೆ ಅಂತೆ. ನಿಮ್ಮ ಮೊದಲನೇ ಲೇಖನ ಪಬ್ಲಿಷ್ ಆದಾಗ ಏನು ಸಂತೋಷ ಆಗುತ್ತಂದರೆ, ಮನೆಯಲ್ಲಿ ಮೊದಲನೇ ಮಗು ಹುಟ್ಟಿದಾಗ ಏನು ಸಂತೋಷ ಆಗುತ್ತೋ ಅದೇ ಸಂತೋಷ ಇರುತ್ತೆ.
ಒಂದು ಸಲ ಬಂದರೆ ಎರಡನೇದು ಮಾಡಬೇಕು ಅನ್ಸುತ್ತೆ, ಮೂರನೇದು ಮಾಡಬೇಕು ಅನ್ಸುತ್ತೆ, ಹೀಗೆ ಬರೀತಾ ಹೋದೆ. ಅಕಸ್ಮಾತ್ ಒಂದು ತಿಂಗಳು ಏನೋ ಲೇಖನ ಬರದೇ ಹೋದರೆ ರಾಜರತ್ನಂ ಯಾಕೆ ಬರೀಲಿಲ್ಲ ಅನ್ನೋರು. ಅವ್ರ ಮನೆಗೆ ಹೋಗ್ತಿದ್ದೆ ನಾನು, ಅವಾಗಿನ್ನೂ ಮದುವೆ ಆಗಿರಲಿಲ್ಲ. ಸೈಕಲ್ ತೊಗೊಂಡು ಹೋಗ್ಬಿಡೋದು, ಆ ಬ್ರಿಡ್ಜ್ ದಾಟಿದರೆ ಅವ್ರ ಮನೆ ಬರೋದು ರಾಜಾಜಿನಗರದಿಂದ. ಮನೆಗೆ ಹೋದ ತಕ್ಷಣ ಅವ್ರಿಗೆ ಪ್ರೂಫ್ ಕರೆಕ್ಷನ್, ಅವಾಗೆಲ್ಲ ನರಳಿಯವರು ಚೆನ್ನಾಗಿ ಗೊತ್ತಿರುತ್ತೆ, ಮಳೆ ಜೋಡಿಸೋದು ಅವಾಗೆಲ್ಲ. ಅವ್ರ ಕೈಲಿ ದಪ್ಪ ಪೆನ್ ಇರೋದು, ಅದು ದಾರ ಸುತ್ತಿರೋರು, ಮಸಿ ಬಂದರೆ ತಲೆಗೆ ಒರೆಸ್ಕೋತಾ ಇದ್ರು. ಪ್ರೂಫ್ ಕರೆಕ್ಷನ್ ಮಾಡೋದು ಕಲಿಸ್ಕೊಟ್ರು. ಆಗ ನೋಡ್ತಿದ್ದೆ ಅವರು ಜೈನ ಧರ್ಮದ ಬಗ್ಗೆ, ಬೌದ್ಧ ಧರ್ಮದ ಬಗ್ಗೆ ತುಂಬ ಚೆನ್ನಾಗಿ ಬರೀತಾ ಇದ್ರು, ಪಾಲಿ ಭಾಷೆಯನ್ನು ಬಳಸ್ತಾ ಇದ್ರು. ಆಸಕ್ತಿ ಇದೆಯಾ ನಿಮಗೆ ಅಂದರು. ಇದೆ ಸರ್ ಅಂದೆ. ತಾವೇ ಕೂತ್ಕೊಂಡು ನನಗೆ ಪ್ರತಿ ಭಾನುವಾರ ನನಗೆ ಪಾಲಿ ಭಾಷೆಯನ್ನು ಕಲಿಸ್ತಾ ಇದ್ರು. ಕಲಿಸಿ ಒಂದಿಷ್ಟು ಅನುವಾದ ಮಾಡಿ ಅಂತ ಕೊಟ್ಟರು ಬುದ್ಧನ ಕಥೆಗಳನ್ನು. ಒಂದು ಹತ್ತು ಹದಿನೈದು ಕಥೆಗಳನ್ನು ಅನುವಾದ ಮಾಡಿದ್ದೆ. ಮಾಡಿದ್ಮೇಲೆ ಅವ್ರಿಗೆ ಗೊತ್ತು ನಮ್ಮನ್ನು ಹೇಗೆ ಕೆಡ್ಡ ಹಾಕಬೇಕು ನಮ್ಮನ್ನು ಅಂತ. ಒಂದು ಒಂದು ಸಣ್ಣ ಲೆಕ್ಚರ್ ಕೊಟ್ಬಿಡಿ, ನೀವು ಹೇಗೂ ಮಾಡಿದಿರಲ್ಲ ಹದಿನೈದು ಕಥೆಗಳನ್ನು, ಒಂದು ನಾಲ್ಕು ಕಥೆಗಳನ್ನು ಹೇಳಿಬಿಡಿ ಸಮಾರಂಭದಲ್ಲಿ ಅಂದರು. ಎಲ್ಲಿ ಪ್ರೋಗ್ರಾಮು ಅಂದೆ. ಇಲ್ಲೇ ಸಣ್ಣದು, ಹತ್ತು ಹದಿನೈದು ಜನ ಇರ್ತಾರೆ ಅಷ್ಟೇ, ಜಾಸ್ತಿ ಇರೋಲ್ಲ ಅಂದರು. ಅವ್ರ ಮಾತು ಎಷ್ಟು ನಂಬಿಕೆ ಬಂತು ನನಗೆ ಅಂದರೆ, ಸಣ್ಣ ಕಾರ್ಯಕ್ರಮ ಹೋಗಿ ಮಾತಾಡಿ ಬರ್ಬೋದು ಅಂತ ಚೆನ್ನಾಗಿ ತಯಾರಿ ಮಾಡ್ಕೊಂಡು ಹೋದೆ. ಆಟೋ ಮಾಡ್ಕೊಂಡು ಇಬ್ಬರು ಹೋದ್ವಿ. ಎನ್ ಆರ್ ಕಾಲನಿಗೆ ಹೋದರೆ ಗೋಖಲೆ ಇನ್ಸ್ಟಿಟ್ಯೂಟಿಗೆ ಕರ್ಕೊಂಡು ಹೋದರು. ಗೋಖಲೆ ಇನ್ಸ್ಟಿಟ್ಯೂಟ್ ನಾನು ನೋಡಿದ್ದೆ ಮೊದಲೇ ಸಲ. ಅದು ಒಳಗಡೆ ಹೋದರೆ ಗುಂಡಪ್ಪನವ್ರು ಕೂತಿದ್ದಾರೆ. ಎದೆ ಒಡೆದು ಹೋಗಲ್ವಾ, ಇವ್ರು ಯಾಕಿದ್ದಾರೆ ಸರ್ ಅಂದ್, ಅವ್ರು ಯಾಕಿದ್ದಾರೆ ಅಂದರೆ ಅವರೇ ಅಲ್ವಾ, ನಮ್ಮ ಸಂಸ್ಥೆಗೆ ಅವರೇ ಮುಖ್ಯಸ್ಥರಲ್ವಾ, ಅವ್ರು ಇರ್ತಾರೆ ಭಾಷಣಕ್ಕೆ ಇರ್ತಾರೆ, ಮತ್ತೆ ಅವರೇ ಅಧ್ಯಕ್ಷರ ಕಾರ್ಯಕ್ರಮಕ್ಕೆ ಇವತ್ತು ಒಂದು ವಿಶೇಷ ಸಭೆ ಇದೆ, ಅದಕ್ಕಿಂತ ಮೊದಲು ನೀವು ಮಾತಾಡಬೇಕು ಅಂದರು. ಅದು ಏನು ವಿಶೇಷ ಸಭೆನೋ ಗೊತ್ತಿಲ್ಲ. ಕ್ಷಣ ಕ್ಷಣಕ್ಕೊಬ್ಬರು ಬರೋರು ಒಳಗಡೆ. ಮೊದಲು ಬಂದವ್ರು ಮಾಸ್ತಿ, ಮಾಸ್ತಿ ಪುಟ್ಟ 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 ನಡಿಬೇಕು ಅವ್ರು. ಅವ್ರು ಬಂದರು. ಅವ್ರು ಬಂದ್ರೆ ಗೋಕಾಕರು ಬಂದರು, ವಿ ಸೀತಾರಾಮಯ್ಯ ಬಂದರು. ಒಬ್ಬೊಬ್ಬರು ನೋಡಿದಾಗ ನಾನು ಆರು ಇಂಚ್ ಕಮ್ಮಿ ಆಗ್ತಾಯಿತ್ತು ಹೈಟ್ನಲ್ಲಿ. ನಾನು ಹೋಗಿ ಇವರೆಲ್ಲ ಬಂದು ಮಾತಾಡ್ಬೇಕಾ ಸರ್, ನಾನು ಕೊಲ್ಲೋಕೆ ರಾಜಾಜಿನಗರ ಚೆನ್ನಾಗಿತ್ತಲ್ಲ, ಇಲ್ಲೇ ಕರ್ಕೊಂಬಂದ್ರಿ ಅಂತ ಕೇಳಿದೆ. ಅವ್ರು ಹೇಳಿದರು, ಏನಿಲ್ಲ ನೀವು ಓದ್ಕೊಂಬಂದಿದ್ದೀರಲ್ಲ ಹೇಗಾದ್ರು ಮಾತಾಡ್ಬಿಡಿ, ಅವ್ರು ಹೇಳಿದ ಮಾತು ಹೇಳೋದು ಕಷ್ಟ, ನಾವೆಲ್ಲ ಮುಂದೆ ಕುಳಿತವ್ರು ಏನೂ ಗೊತ್ತಿಲ್ಲ ಅಂತ ಹೊಡೆದ್ಬಿಡಿ ನೀವು ಅಂದರು. ಹಂಗೆ ಹೇಳೋಕ್ಕಾಗತ್ತೆ ರೀ, ಕೂತವ್ರು ಕಾಣಿಸಲ್ವ ಮುಂದೆ. ಮೊದ ಮೊದಲು ಚಳಿ ಆಯಿತು, ಒಂದು ಹದಿನೈದು ಆದ್ಮೇಲೆ ಸರಿ ಇನ್ the class, ನೀನು ಹೇಳು ನೀನು ಹೇಳು. ತಮಾಷೆ ನೋಡಿ ಕ್ಲಾಸಲ್ಲಿ ಹೆಂಗಿರುತ್ತೆ ಅವಾಗ. ನಾನು ರಿಪೀಟ್ ಮಾಡ್ತಾ ಇದ್ದೆ, ಹುಡುಗರು ಏನು ಮಾಡ್ತಾರೆ ಗೊತ್ತಾ, ಮುಂದಿನ ಪೀರಿಯಡ್ ರೆಡಿ ಆಗ್ಬೇಕಲ್ಲ, ಈ ಪುಸ್ತಕ ಮುಚ್ಚಿಟ್ಟು ಮುಂದಿನ ಪುಸ್ತಕ ಕೂತಿರ್ತಾರೆ ಅವ್ರು. ಆದ್ರೆ ಹುಡುಗರು ಮಾಡುವಾಗ ಕೇಳ್ತಿರ್ತಾರೆ, ಏ ಸರ್ ಹೇಳಿಲ್ಲ ಸರ್, ಅದು ಇದು ಬಿಟ್ಬಿಟ್ಟ ಸರ್, ಮರ್ತು ಬಿಟ್ಟ ಸರ್ ಅವನು. Don't you think the whole class is recapitulating the thing, that's what you wanted. ಅಷ್ಟು ಚಂದ ಕಲಿಸೋದು ಅದ್ಭುತ ಅನಿಸ್ಬಿಡುತ್ತೆ ನನಗೆ. ಒಬ್ಬರ ಕಡೆಯಿಂದ ಕಲ್ತಿದ್ದೆ ನಾನು ಅಮೇರಿಕಾದಲ್ಲಿ, ಹೆಸರು ಹೇಳ್ಬಿಡ್ತೀನಿ ನಂತರ ಗೂಗಲ್ ಭಗವಾನ್ ಕೇಳಿ ಹೇಳ್ತಾನೆ ಅವ್ನು ಭಾಳಷ್ಟು. She is a young lady, she received the president's award as a very creative teacher. ಅಂಥವ್ರನ್ನೆಲ್ಲ ಕಂಡಾಗ ನನ್ನ ಜೀವನ ಅನಿಸುತ್ತೆ, ಕಲಿಯೋದು ತುಂಬ ಇದೆ, ಇನ್ನು ಭಗವಂತ ಆಯುಷ್ಯ ಕೊಟ್ಟರೆ ಕಲಿಬೇಕು.
ಆ ವೆರಿ ಯಂಗ್ ಲೇಡಿ, ಆಕೆ ಕ್ಲಾಸಿಗೆ ನೋಡಬೇಕು, ಕೈಯಲ್ಲಿ ಟೀಚಿಂಗ್ ಏಡ್ ಹಿಡ್ಕೊಂಡು, without teaching aid she will never go to the class. ಓಡ್ತಾಳೆ, oh thirty second for the bell to ring. ಒಂದು ಕ್ಲಾಸಿಗೆ ಒಂದು ನಿಮಿಷ ಲೇಟಾಗಿ ಹೋಗಲ್ಲ. ಒಂದು ನಿಮಿಷ ಲೇಟಾಗಿ ಹೋದರೆ I am sorry, I wasted forty minutes, forty children, one minute per head, forty minutes I lost. ಆ ಥರ ಕನ್ಸೆಪ್ಟ್. ಒಂದ್ಸಲ ಆಕೆ ಕ್ಲಾಸಿಗೆ ಒಬ್ಬ ಹುಡುಗಿ ಬಂದ್ಲು, ಅಪ್ಪ ಬಿಟ್ಟು ಹೋದ್ರು ಕಾರ ಕಾರಲ್ಲಿ, ಅಟೆಂಡ್ ಮಾಡಿ ಈಕೆ ಕ್ಲಾಸ್ ಬಂದು ಮನೆಗೆ ಹೋದ್ಲು. ಈಕೆ ಕ್ಲಾಸ್ ಅಟೆಂಡ್ ಮಾಡೋಕೆ ಬಂದಿದ್ದಾಳೆ ಆಕೆ ಒಂದೇ ಕ್ಲಾಸಿಗೆ. ನಾನು ಕೇಳಿದೆ, ಯಾಕೆ ಬಂದೆ ನೀನು ಅಂತ ಕೇಳಿದೆ. ಜ್ವರ ಬಂದಿದೆ ನಿನಗೆ, ಹುಷಾರಿಲ್ಲ, ಯಾಕೆ ಬಂದೆ ಅಂತ ಕೇಳಿದೆ. She looked at me incredulously and said, how can I miss Weimer's class, you know, she is a magician. Teacher is a magician is the highest certificate that any teacher can hope to get. Teacher ಜಾದೂಗಾರ ಇದ್ದಂಗೆ. ಜಾದೂ ಕ್ಲಾಸಲ್ಲಿ ತೂಕಡಿಸ್ತಾರೇನ್ರಿ ಯಾರಾದರೂ? ಹಿಂಗೆ ನೋಡ್ತಿರ್ತಾರೆ ಏನಾಗ್ತದೆ ನೆಕ್ಸ್ಟು ಅಂತ. ಕ್ಲಾಸು ಹಂಗಿರ್ಬೇಕಲ್ವಾ ಅನ್ನಿಸ್ತು ನನಗೆ. ಆ ಹೆಸರು ಹೇಳ್ತೀನಿ, ಮೇರಿ ಎಲ್ ಎನ್ ವೀಮರ್ ಅಂತ ಆಕೆ ಹೆಸರು, ಮೇರಿ ಎಲ್ ಎನ್ ವೀಮರ್ ಅಂತ. ಆಕೆ ಹೆಸರು ನೀವು ಗೂಗಲಲ್ಲಿ ಟೈಪ್ ಮಾಡಿದರೆ ಐದುನೂರು ಪುಟದ ಇನ್ಫಾರ್ಮೇಷನ್ ಸಿಗುತ್ತೆ, ಕ್ಲಾಸನ್ನು ಹೇಗೆ ಮೇಂಟೈನ್ ಮಾಡಬೇಕು ಅಂತ ಹೇಳಿ. ಆಕೆ ಸಣ್ಣ ಹುಡುಗಿ ಅಂತ ಹೇಳಿದ್ನಲ್ಲ, ಸಣ್ಣ ವಯಸ್ಸಿನವಳು ಅಂತ, ಈಗಿನ ಎಪ್ಪತ್ತಾರು ವರ್ಷ ಆಕೆಗೆ, ಎಪ್ಪತ್ತಾರು. ನನಗೆ ಆಶ್ಚರ್ಯ ಆಗೋದು, ಎಪ್ಪತ್ತಾರನೇ ವಯಸ್ಸಿಗೆ ಆಕೆ ಎಂಥ್ಯೂಸಿಯಾಸಮ್ ಇದ್ದರೆ, ಉತ್ಸಾಹ ಇದ್ದರೆ ನಮ್ಗೆ ಯಾಕೆ ಇರಬಾರ್ದು? ಗೋಕಾಕರು ಔಟ್ಸ್ಟ್ಯಾಂಡಿಂಗ್ ಟೀಚರ್. ಅವ್ರು ಕರ್ನಾಟಕ ಕಾಲೇಜಲ್ಲಿ ಪಾಠ ಮಾಡ್ತಿರ್ಬೇಕಾದ್ರೆ ಬೇರೆ ಕಾಲೇಜಿನ ಮಕ್ಕಳೆಲ್ಲ ಬಂದು ಕೂಡ್ತಿದ್ರಂತೆ ಕ್ಲಾಸಿಗೆ. ಕ್ಲಾಸು ಅಂದರೆ ಬರೀ ವಿಷಯ ಇನ್ಫ ಇನ್ಫಾರ್ಮೇಷನ್ ಕೊಡೋದಲ್ಲ, ಇನ್ಫಾರ್ಮೇಷನ್ ಇಂಟರ್ನೆಟ್ಟಲ್ಲಿ ಸಿಗುತ್ತೆ ನಿಮಗೆ. ಆ ಪಠ್ಯದಲ್ಲಿದ್ದಂಥ ವಿಷಯಕ್ಕೆ ಏನೇನು ಸೇರಿಸಿ ಹೇಳಬೇಕೋ, ಅವ್ರು ಸಿಗದೇ ಇರುವಂಥ ವಿಷಯವನ್ನು ತಂದು ಹೇಗೆ ತುಂಬಬೇಕೋ ಅದು ಒಬ್ಬ ಒಳ್ಳೆ ಶಿಕ್ಷಕನಿಗೆ ಗೊತ್ತು. ಒಳ್ಳೆ ಶಿಕ್ಷಕ ಆದರೆ ಏನಾಗ್ತದೆ ಅನ್ನೋ ತಮಾಷೆ ಹೇಳ್ತಾರೆ. ನಮ್ಮ ಜಿ ವಿ ಕುಲಕರ್ಣಿ ಒಂದು ಆರ್ಟಿಕಲ್ ಬರೆದಿದ್ರು ಅದ್ರ ಮೇಲೆ, ಬಾಂಬೆದಲ್ಲಿದ್ದಾರೆ ಜಿ ವಿ, ಅವರೊಂದು ಆರ್ಟಿಕಲ್ ಬರೆದಿದ್ರು, ಗೋಕಾಕರ ಜೀವನದಲ್ಲಿ ಆದಂಥ ಘಟನೆ ಅಂತ ಬರೆದಿದ್ರು. ಗೋಕಾಕರು ಟ್ರೈನಲ್ಲಿ ಹೊರಟಿದ್ರಂತೆ, night train, first class compartment, usual style shirt ಗಿಟ್ ಕಳೆದು ಬನಿಯನ್ ಹಾಕ್ಕೊಂಡು ಪೈಜಾಮ್ ಹಾಕ್ಕೊಂಡು ಮಲ್ಕೊಂಡಿದ್ದಾರೆ. ಬೆಳಗ್ಗೆ ಟ್ರೈನ್ ನಿಂತ್ಕೊಂತು. ನಿಂತ ಮೇಲೆ ಎಚ್ಚರ ಆಗಿದೆ ಇವರಿಗೆ. ಪ್ಲ್ಯಾಟ್ಫಾರ್ಮ್ ನಿಂತಿದೆ, ಎದುರುಗಡೆ ಎದುರುಗಡೆ ಟೀ ಸ್ಟಾಲ್ ಇದೆ, ಚಹಾ ಕುಡಿಬೇಕು ಅಂತ. ಪೈಜಾಮ ಇದೆ, ಬನಿಯನಲ್ಲಿದ್ದಾರೆ, ಜೇಬಲ್ಲಿ ಒಂದು ಎರಡು ರೂಪಾಯಿ ಹಾಕ್ಕೊಂಡ್ರು, ಚಪ್ಪಲಿ ಹಾಕ್ಕೊಂಡು ಕೆಳಗಡೆ ಹೋದರು. ಟ್ರೈನ್ ಬಂದು ಎಷ್ಟೊತ್ತಾಗಿದೆ ಗೊತ್ತಿಲ್ಲ ಅವ್ರಿಗೆ. ಟೀ ತೊಗೊಳ್ಳೋ ಹೊತ್ತಿಗೆ ಟ್ರೈನ್ ಹೊರಟುಬಿಡ್ತು. ಟ್ರೈನ್ ಹೊರಟ್ಬಿಡ್ತು. ಓಹೋ ಟ್ರೈನ್ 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 ಅಂದರು, ಟ್ರೈನ್ ಹೋಗೇ ಬಿಡ್ತು. ಇವ್ರಿಗೆ ಭಾಳ ಮುಜುಗರ ಅಂದರೆ ಬರೀ ಬನಿಯನ್ನು ಪೈಜಾಮಲ್ಲಿದ್ದಾರೆ. ಮುಂದಿನ ಪ್ರೋಗ್ರಾಮ್ ಚೀಫ್ ಗೆಸ್ಟ್ ಇವರಲ್ಲಿ ಹೋಗಬೇಕು, ಸೂಟ್ ಕೇಸ್ ಎಲ್ಲ ಕಾರ್ ಟ್ರೈನಲ್ಲಿದೆ, ಏನು ಮಾಡೋದು, ಓ ಅಂತ ಕೈ ಮಾಡಿ ನಿಂತ್ಕೊಂಡ್ಬಿಟ್ರು. ಆಶ್ಚರ್ಯ ಅಂದ್ರೆ ಆಶ್ಚರ್ಯ, ಟ್ರೈನ್ ಹಿಂದೆ ಬರೋಕ್ಕೆ ಶುರು ಆಯ್ತಂತೆ, ರಿವರ್ಸ್ ಬಂತು. ಇವ್ರಿಗೆ ಆಶ್ಚರ್ಯ, ಟ್ರೈನ್ ಹಿಂದೆ ಬರ್ತದ, ಟ್ರೈನ್ ಬಂದು ಪ್ಲ್ಯಾಟ್ಫಾರ್ಮಿಗೆ ಬಂತು. ಕಡೆ ಗಾರ್ಡ್ ಕಂಪಾರ್ಟ್ಮೆಂಟ್ ಇರ್ತಾನೆ ಒಂದು ಗಾರ್ಡ್ ಅಂತ ಇರ್ತಾನೆ, ಅವನು ಹಾರ್ಕೊಂಡ ಪ್ಲ್ಯಾಟ್ಫಾರ್ಮಲ್ಲಿ ಓಡಿ ಬಂದು ಇವ್ರು ಕಾಲು ಮುಟ್ಟು ನಮಸ್ಕಾರ ಮಾಡಿ, ಗೋಕಾಕ್ ಸರ್ ನಮಸ್ಕಾರ ಸರ್ ಅಂದ. ನಾನು ಗಾರ್ಡ್ ಸರ್ ಟ್ರೈನಿಂದು, ನಿಮ್ಮ ನೋಡಿದೆ ಸರ್ ಅಂದ್ಕೊಂಡೆ, ಬಹುಶಃ ನೀವು ಮಿಸ್ ಆಗಿರ್ಬೇಕು ನಿಮಗೆ, ಅದಕ್ಕೆ ವಾಪಸ್ ತಂದೆ ಟ್ರೈನು. ನೀನು ಯಾರು ಅಂತ ಕೇಳಿದ, ನನ್ನ ಹೆಸರು ಮ್ಯಾನೇಜರ್ಸ್ ಅಂತ ಸರ್ ಅಂದ್ಬಿಟ್ಟು ಮುಂದೆ ಹೇಳ್ತಾನು, ಸರ್ ನಾನು ಡಿಬಾರ್ ಮಾಡಿದ್ರಿ ಸರ್ ನೀವು.
ಪರೀಕ್ಷೆಯಲ್ಲಿ ಕಾಪಿ ಮಾಡಿದ್ದೆ ಅಂತ ಡಿಬಾರ್ ಮಾಡಿದ್ರಿ ಸರ್. ಅಲ್ಲೋ ಡಿಬಾರ್ ಮಾಡಿದ್ರೆ ಟ್ರೈನ್ ಯಾಕೆ ವಾಪಸ್ ಕರ್ಕೊಂಡ್ಬಂದು ಅಂತ ಕೇಳಿದಂತೀವರು. ಸರ್ ನಾನು ಮೂರು ವರ್ಷ ಮಾಡಿದ್ರು ಸರ್, ನೀವು ಕಮ್ಮಿ ಮಾಡಿ ಒಂದೇ ವರ್ಷ ಮಾಡಿದ್ರಿ ಸರ್. ನಾನು ಬಿ ಎ ಮಾಡಿ ಈಗ ಗಾರ್ಡ್ ಆಗಿದ್ದೀನಿ ಸರ್, ನಿಮ್ಮ ಕೃಪೆ ಸರ್ ಅಂತಂದ. ಅದಕ್ಕೆ ಜಿ ವಿ ಕುಲಕರ್ಣಿ ಹೇಳ್ತಾ ಇದ್ರು, ಒಳ್ಳೆ ಮೇಷ್ಟ್ರಿದ್ರೆ ಹುಡುಗರಿಗೆ ಕ್ಲಾಸಲ್ಲಿ ಸಂಭ್ರಮ ಇರುತ್ತೆ, ಖುಷಿ ಇರುತ್ತೆ, ಜ್ಞಾನ ಬರುತ್ತೆ, ಅಷ್ಟೇ ಅಲ್ಲದೆ ಟ್ರೈನ್ ಕೂಡ ವಾಪಸ್ ಬರುತ್ತೆ ಅಂತ. ಅದಕ್ಕೆ ಮುಂದುವರಿಸಿ ನಾನು ಒಂದು ಲೇಖನ ಬರೆದಿದ್ದೆ ಮುಂದೆ. ನಾನು ಸುಮಾರು ಜನ ನಾನು ಐವತ್ತೆರಡು ವರ್ಷದಲ್ಲಿ ಎಷ್ಟೊಂದು ಜನ ಶಿಸ್ ವಿದ್ಯಾರ್ಥಿಗಳು ಇರ್ತಾರೆ. ಈಗ ತನ್ನ ಆಶಾದೇವಿ ಇದ್ಲು ಹುಡುಗಿ, ನಮ್ಮ ನನ್ನ ಸ್ಟೂಡೆಂಟ್ ಆಗಿದ್ದವರು. ನಾನು ಬೈಲಹೊಂಗಲಕ್ಕೆ ಹೋಗಿದ್ದೆ ಒಂದು ಸಲ. ಮಳೆಗಾಲ, ವಿಪರೀತ ಮಳೆ ಬಂದ್ಬಿಡ್ತು. ಬೈಲಹೊಂಗಲ್ನಿಂದ ಬಂದು ಬೆಳ ಹುಬ್ಬಳ್ಳಿಗೆ ಬಂದು ಏರ್ಪೋರ್ಟ್ ಹತ್ತು ಫ್ಲೈಟ್ ಹತ್ಬೇಕು ನಾನು. ಏಳುವರೆಗೆ ಫ್ಲೈಟ್, ಬರಲೇಬೇಕು ನಾನು ರಾತ್ರಿ, ಮರುದಿವಸ ಬೆಳಗ್ಗೆ ಎಲ್ಲೋ ಕಾರ್ಯಕ್ರಮಕ್ಕೆ ಹೋಗಬೇಕು. ಮಳೆ ಅಂದರೆ ಕುಂಭದ್ರೋಣ ಅದು. ದಾರಿಯಲ್ಲಿ ಒಂದು ಲಾರಿ ಅಡ್ಡ ಹಸರು ಸರ್ಕೊಂಡು ನಿಂತ್ಕೊಂಡ್ಬಿಡ್ತು. ಏನಾದರೂ ಕೆಲಸ ಆಗ್ತಾ ಇಲ್ಲ, ಮೈಲ್ಗಟ್ಟಲೆ ಟ್ರಾಫಿಕ್ ನಿಂತ್ಕೊಂಡ್ಬಿಡ್ತು. ನನ್ನ ಆಫೀಸಿಂದ ಒಂದೇ ಸಮ ಫೋನ್ ನನಗೆ, ಸರ್ ಏಳುವರೆಗೆ ಫ್ಲೈಟು ಸರ್, ಏಳು ಗಂಟೆಗೆ ನೀವು ಏರ್ಪೋರ್ಟ್ ಮುಟ್ಲೇಬೇಕು, ಮುಟ್ಟದೆ ಹೋದರೆ ನಿಮ್ಮ ಟಿಕೆಟ್ ಕ್ಯಾನ್ಸಲ್ ಆಗೋಗುತ್ತೆ ಅಂತ. ನಾನು ಏನು ಮಾಡಲಿ, ಹೋಗಕ್ಕೆ ಆಗತ್ತಲ್ಲಿ ಗೊತ್ತಿಲ್ಲ, ಟ್ರೈ ಮಾಡ್ತಿದ್ದೀನಿ, ಆ ನಂಬರ್ ಕೊಡಮ್ಮ ಕೌಂಟ್ರದ್ದು ಅಂತ ಹೇಳಿದೆ. ಏರ್ಪೋರ್ಟ್ ಕೌಂಟರ್ ನಂಬರ್ ತೊಗೊಂಡು ಫೋನ್ ಮಾಡಿದೆ. ಅವನು ಅಗ್ದಿ ಬ್ಲಂಟಾಗಿ ಹೇಳ್ದ, ಸರ್ ಹಾಗೆಲ್ಲ ಮಾಡೋಕ್ಕಾಗಲ್ಲ, ನನಗೆ ಹದಿನೈದು ನಿಮಿಷ ಅವಕಾಶ ಕೊಡ್ತೀನಪ್ಪ, ನನ್ನ ಕಡೆ ಲಗೇಜ್ ಏನೂ ಇಲ್ಲ, ಚೆಕ್ ಇನ್ ಬ್ಯಾಗ್ ಏನಿಲ್ಲ, ಸೀದಾ ಬಂದುಬಿಡ್ತೀನಿ, ಹದಿನೈದು ನಿಮಿಷ ಕೊಟ್ಟರೆ ಸಾಕು, ಸೆವೆನ್ ಫಿಫ್ಟೀನ್ ಸೆವೆನ್ ಟ್ವೆಂಟಿ ಒಳಗೆ ಬಂದುಬಿಡ್ತೀನಿ. ಸರ್ ಏನು ತಮಾಷೆ ಮಾಡ್ತೀರಾ ಅಂದ ಅವನು. Window closes at forty five minutes before flying, ನಿಮಗೋಸ್ಕರ ಸೆವೆನ್ ಓ ಕ್ಲಾಕ್ ಕ್ಲೋಸ್ ಮಾಡ್ತೀನಿ ನಾನು, ಸೆವೆನ್ ಬಂದರೆ ಬರಲೇಬೇಡಿ ನೀವು ಅಂದ. ಇನ್ನೇನು ಮಾಡೋದು, ನನ್ನ ಮೊಬೈಲ್ ಒಂದು ಎಸ್ ಎಮ್ ಎಸ್ ಕಳಿಸಿದೆ, ನಾನು ಇವತ್ತು ಫ್ಲೈಟ್ ಹಿಡಿಲೇಬೇಕು, ಅವಶ್ಯಕತೆ ಇದೆ, but I can't reach at seven o'clock, will it be okay if I reach by seven fifty ನಾ ಸೆವೆನ್ ಟ್ವೆಂಟಿ ಅಂತ ಕಳಿಸಿದೆ, ಎಸ್ ಎಮ್ ಎಸ್ ಕಳಿಸಿದೆ. ಒಂದೇ ನಿಮಿಷಕ್ಕೆ ಉತ್ತರ ಬಂತು ಎಸ್ ಎಮ್ ಎಸ್ಸಲ್ಲಿ, sir flight will not take off till you go to the airport, go leisurely, don't take risks ಅಂದ. ನಾನು ಏರ್ಪೋರ್ಟ್ ಮುಟ್ಟಿದಾಗ ಸೆವೆನ್ ಟ್ವೆಂಟಿ ಆಗಿತ್ತು. ತಮಾಷೆ ಏನಂದರೆ, ಯಾವ ಹುಡುಗ ನನಗೆ ಬೈದಿದ್ನಲ್ಲ, ಏಳು ಗಂಟೆ ಮೇಲೆ ಬರಲೇಬೇಡಿ ಅಂದಿದ್ನಲ್ಲ, ಬೊಕ್ಕೆ ಹಿಡ್ಕೊಂಡು ನಿಂತಿದ್ದ. ನಾನು ಕರ್ಕೊಂಡು ಒಳಗಡೆ ಹೋದ, ಡೈರೆಕ್ಟ್ಲಿ ಫ್ಲೈಟಿಗೆ ಹೋದ್ವಿ, ಕೂರಿಸಿದ್ರು. ಒಳಗೆ ನಮ್ಮ ಯಾರು ಹೆಗಡೆಯವರಿದ್ದು, ಅನಂತಕುಮಾರ್ ಹೆಗಡೆ, ರಮೇಶ್ ಜಿಗಜಿಣಗಿ ಎಲ್ಲ ಒಳಗೆ ಕೂತಿದ್ದಾರೆ, ರಾಜಕಾರಣಿಗಳು ಕೂತಿದ್ರು. ಏನ್ರಿ ನಿಮಗೋಸ್ಕರ ಕಾಯ್ಬೇಕಾ ನಾವು ಅಂತ ತಮಾಷೆ ಮಾಡಿ, ಪರಿಚಯದವರು ಕೊಡ್ಬೋದು, ನಾನು ನಿಮಗೋಸ್ಕರ ಐದೈದು ವರ್ಷ ಕಾದಿದ್ವಿ, ಸುಮ್ಮನೆ ಕೊಡ್ರಿ ಅಂತ ಹೇಳಿ. ಆಮೇಲೆ ಫ್ಲೈಟ್ ಏನು ಲೇಟ್ ಆಗಲಿಲ್ಲ, ಅದು ನಾನು ಎಂಟ್ರಿ ಆದದ್ದು ಲೇಟ್ ಸೆವೆನ್ ಟ್ವೆಂಟಿಗೆ. ಹೇಗಾಯಿತು ಇದು? ಆ ಏರ್ವೇಸ್ ಚೇರ್ಮನ್ ನನ್ನ ಸ್ಟೂಡೆಂಟ್ ಆಗಿದ್ದವನು, ಅವನಿಗೊಂದು ಮೆಸೇಜ್ ಕಳಿಸಿದ್ದೆ, ನೋಡಪ್ಪ ಹಿಂಗಿದೆ, ನನಗೆ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, I have to go to Bangalore ಅಂತ. ವಿದಿನ್ ಒನ್
ಮತ್ತು I A ಎಸ್ದಲ್ಲಿ ಸಹೋದರರಾದ ಶ್ರೀ ಚಿರಂಜೀವಿ ಸಿಂಗರವರು ಬಂದದ್ದು ನನ್ನ ಸಂತೋಷವನ್ನು ದ್ವಿಗುಣಿತಗೊಳಿಸಿದೆ. ಸಹಪಾಠಿಗಳಾದ ಪೆಂಡಕೂರ್ ಮತ್ತು ಕಾತರ್ಕಿ ನಾವು ಎಲ್ಲರೂ ಐವತ್ತರ ದಶಕಗಳಲ್ಲಿ ಕರ್ನಾಟಕ ಕಾಲೇಜಿನಲ್ಲಿ ಕಲಿತಿದ್ದೆವು, ಕುಚೇಷ್ಟೆ ಮಾಡುತ್ತಿದ್ದೆವು. ಅದರ ನೆನಪು ಅವರಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ಅವರು ಈ ಸಮಾರಂಭಕ್ಕೆ ಬಂದದ್ದು ನನಗೆ ಬಹಳ ಸಂತಸ ನೀಡಿದೆ. ನನ್ನ ಸಂಬಂಧಿಕರು ದೂರ ದೂರದಿಂದ ಬಂದಿದ್ದಾರೆ, ಅವರಿಗೂ ನನ್ನ ಕೃತಜ್ಞತೆಗಳು. ಈ ಸಮಾರಂಭದ ಅಂದರೆ thanks giving ಒಂದು ಬಿಟ್ಟರೆ ಈ ಸಮಾರಂಭ ಸಮಾರಂಭದ ಕೊನೆಯುಸಿರು ಇಳಿಯು ಇರಿಯುವ ಅದು ಕೆಲಸ ನನ್ನದು. ಯಾಕಂದರೆ ಮುಂದೆ ಬರೀ thanks giving ಇರ್ತದೆ. ಕೊಳೆ ಉಸಿರು ಉಸಿರು ಮಾಡೋದು ಆದಷ್ಟು ಬೇಗನೆ ಮುಗಿಸುತ್ತೇನೆ, ಯಾಕೆಂದರೆ ಸಮಯವಾಗಿದೆ ಎಂಬುದರ ಅರಿವು ನನಗೂ ಇದೆ. ತಮ್ಮ ಮಾತುಗಳನ್ನು ಆಡುತ್ತಿರುವಾಗ ಶ್ರೀ ಕರಜಗಿಯವರು ಈ ಪಾರಿತೋ ಪ್ರಶಸ್ತಿ ನನಗೆ ಯಾಗ ಕೊಟ್ಟರು ಎಂಬ ಒಂದು ಪ್ರಶ್ನೆ ಅನ್ನು ವ್ಯಕ್ತಪಡಿಸಿದರು. ನರಹಳ್ಳಿಯವರ ಸ್ಪಷ್ಟನೆಯನ್ನು ನೀಡಿದರು. ಆದರೆ ನನ್ನ ತಿಳುವ ತಿಳುವಳಿಕೆಯನ್ನು ಕೂಡ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ಇಂದಿನ ಶೈಕ್ಷಣಿಕ ಪದ್ಧತಿ ಅದರ ರೀತಿ ನೀತಿಗಳಿಗೆ ಸಂಬಂಧಿಸಿದ ಕೆಲ ವಿಷಯಗಳನ್ನು ಗಮನಿಸಿದರೆ ನಮಗೆ ಕೆಲವು ವಿಷಯಗಳು ಎದ್ದು ಕಾಣಿಸುತ್ತವೆ. ಒಂದು, ಆಧುನಿಕತೆ ಮತ್ತು ಸಾಂಪ್ರದಾಯಿಕತೆಯ ನಡುವಿನ ಸಮನ್ವಯ. ಕೇವಲ ಸಂಪ್ರದಾಯವನ್ನು ಸಂಪೂರ್ಣವಾಗಿ ಸ್ವೀಕರಿಸಿ ನಮಗೆ ಸ್ಥೈರ್ಯ ಸಿಗಬಹುದು, ಆದರೆ ನಾವು ನಿಶ್ಚಲ್ ನಿಶ್ಚಲರಾಗುತ್ತೇವೆ. ನಿಶ್ಚಲತೆ ನಮ್ಮನ್ನು ಕಾಡುತ್ತದೆ. ಆಧುನಿಕೆಯನ್ನು ನಾವು ಕುರುಡು ಕುರುಡಾಗಿ ಬೆಂಬಲಿಸಿದರೆ ಹೊಸತನದ ಹುಡುಕಾಟವು ನಮಗೆ ವಿಪತ್ತಿ ನಮ್ಮ ವಿಪತ್ತಿಗೆ ಕಾರಣವಾಗಬಹುದು. ಹೀಗೆ ಆಧುನಿಕತೆ ಮತ್ತು ಸಾಂಪ್ರದಾಯಿಕತೆಯ ನಡುವಿನ ಸಮತೋಲನ, ಸಮನ್ವಯ ಸಾಧಿಸಬೇಕು. ಎರಡನೇ ಮಹತ್ವದ ವಿಷಯವೆಂದರೆ ಇಂದಿನ ಇಲೆಕ್ಟ್ರಾನಿಕ್ ಯುಗದಲ್ಲಿ ಶಿಕ್ಷಕ ಮತ್ತು ಇಲೆಕ್ಟ್ರಾನಿಕ್ ಉಪಕರಣಗಳ ಬಳಕೆ ಇವರಲ್ಲಿಯೂ ಸಮತೋಲನವಿರಬಹುದು, ಇರಬೇಕು. ಏಕೆಂದರೆ ಗಣಕಯಂತ್ರವೇ, ಕಂಪ್ಯೂಟರ್ವೇ ಶಿಕ್ಷಕನ ಪಾತ್ರವನ್ನು ಕಿತ್ತುಕೊಳ್ಳಬಹುದು.
ಮೂರನೆಯದಾಗಿ, ಈ ಸಮತೋಲನ, ಈ ಸಮನ್ವಯ ಸಾಧಿಸಲು ಸೃಜನಶೀಲತೆಯೂ ಬೇಕು. ಯಾಕಂದರೆ ಒಂದು ಗಾಡಿ, ರೈಲು ಗಾಡಿ ಉದಾಹರಣೆ ಕೊಡ್ತೀನಿ ನಾನು. ಒಂದು ರೈಲು ಗಾಡಿ ಒಂದು ಹಳಿಯನ್ನು ಬಿಟ್ಟು ಇನ್ನೊಂದು ಹಳಿಯ ಹಳಿಯಡೆ ಹೋಗ್ತದೆ. ಆ ಸಂಕ್ರಮಣದ ಕಾಲದಲ್ಲಿ ಸಪ್ಪಳ ಹೆಚ್ಚಾಗ್ತದೆ, ಆದರೆ ಗಾಡಿಯ ಪಯಣ ಸುಗಮವಾಗಿ ಮುಂದುವರಿಯುತ್ತದೆ. ನಾವು ನಮ್ಮ ಸಂಕ್ರಮಣದ ಕಾಲವನ್ನು, the period of transition, ಈ ರೀತಿ ನಿಯಂತ್ರಿಸಬೇಕು. ನಮ್ಮ ಬದಲಾವಣೆಯ, ಪರಿವರ್ತನೆಯ ರೀತಿ, ನೀತಿ ಮತ್ತು ಗತಿ ಇದರ ಬಗ್ಗೆ ಅತ್ಯಂತ ಜಾಗರೂಕತೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಇದಕ್ಕೆ ಸೃಜನಶೀಲತೆ ಬೇಕು. ಈ ಹೊತ್ತಿಗೆ ನನಗೆ ಬೇಂದ್ರೆಯವರು ಆಡಿದ ಒಂದು ನುಡಿ ನೆನಪಾಗುತ್ತದೆ. ಒಬ್ಬ ಶಿಕ್ಷಕರಾಗಿ ಅವರೇನು ಹೇಳಿದ್ರಂದರೆ, "Mine is but a flower's wish to leave some seeds behind." ಅಂದರೆ ಸೃಜನಶೀಲತೆಯ ಬೀಜಗಳನ್ನು ಹಿಂದು ಬಿಟ್ಟು, ನನ್ನ ಹಿಂದೆ ಬಿಟ್ಟು ನಾನು ಈ ಜಗತ್ತಿನಿಂದ ನಿರ್ಗಮಿಸಬೇಕು. ಇದು ಅವರ ಒಬ್ಬ ಶಿಕ್ಷಕನಾಗಿ ಅಭಿವ್ಯಕ್ತಿಸಿದ ಬಯಕೆಯಾಗಿತ್ತು. ಮತ್ತೆ ಈಗಲ್ಲೇ ಅದರ ಬಗ್ಗೆ ಹೇಳಲಾಗಿದೆ, ಮಾನವೀಯ ಮೌಲ್ಯಗಳು ಶಿಕ್ಷಣದ ಅಂತಿಮ ಗುರಿ, ಘನತೆ, ಚಾರಿತ್ರ್ಯ, ಇವುಗಳನ್ನು ಸಾಧಿಸಲು ನಮಗೆ ಮಾನವೀಯ ಮೌಲ್ಯಗಳ ಅಗತ್ಯವಿದೆ.
ಪರಿಚಯ ಮಾಡಿಸೋದು ಅಂತ, ಮೇಷ್ಟ್ರು ಅಂತ ಹೇಳ್ಬಿಡಿ ಸಾಕು ಅಂತ. ಮೇಷ್ಟ್ರು ಹಾಗೆ ಅವರು ಮಾಡಿದ ದೊಡ್ಡ ಕೆಲಸ, ಸಾವಿರಾರು ಜನ ಅವ್ರಿಗೆ ಫಾಲೋಯರ್ಸ್ ಇದ್ದಾರೆ. ಅವರ ವಿಡಿಯೋಗಳನ್ನ ನೋಡದೇ ಇರೋರಿಲ್ಲ. ಯಾವುದೇ ಒಂದು ವಿಷಯ ತಗೊಂಡು ಅವ್ರು ಮಾತಾಡೋಕ್ಕೆ ಶುರು ಮಾಡಿದ್ರೆ ಅದರೊಳಗೆ ಆಳವಾದ ಒಂದು ಸಂಶೋಧನೆ, ಆಳವಾದ ಜ್ಞಾನ ಮತ್ತು ಆ ಹೇಳುವ ರೀತಿ, ಜನಕ್ಕೆ ಮುಟ್ಟುವಂಥ ರೀತಿ. ಬಹುಶಃ ಸಿದ್ದೇಶ್ವರ ಸ್ವಾಮಿಗಳ ಅವರ ಪ್ರವಚನದ ನಂತರ ಗುರುರಾಜ ಕರಜಗಿ ಅವರಂತ ಬಹಳಷ್ಟು ಸ್ಫೂರ್ತಿ ಪಡೆದು ಈ ರೀತಿಯ ಒಂದು ಸ್ಥಾನಕ್ಕೆ ಅವರು ತಲುಪಿದ್ದಾರೆ ಅಂತ ನಾನು ಭಾವಿಸ್ತೇನೆ. ನಾನು ಹೆಚ್ಚು ಸಮಯ ತಗೊಳ್ಳ, ಯಾಕಂದರೆ ಬರೀ ತೋರಣ ಕಟ್ಟು ಅಂತ ಮಾಡ್ತಾ ರವಿಕುಮಾರ್ ಹೇಳಿರೋದು. ನಾನು ಮದುವೆನೇ ಮಾಡಿಸ್ಬಿಟ್ರೆ ಕಷ್ಟ. ನಮ್ಮ ವೀರಪ್ಪ ಮೊಯ್ಲಿಯವರು ಯಾವಾಗಲೂ ವಿದ್ಯಾಭವನ್ ಜೊತೆ ಅನೇಕ ವರ್ಷಗಳಿಂದ ಭಾಳ ಆತ್ಮೀಯವಾದ ಒಡನಾಟಗಳನ್ನ ಇಟ್ಕೊಂಡಿದ್ದಾರೆ. ಅವರು ಬಂದಿದ್ದು ಈ ಸಭೆಗೆ ಒಂದು ದೊಡ್ಡ ಶೋಭೆಯನ್ನು ತಂದಿದೆ.
ಈಗ ಯಾರು ಗುರುರಾಜ ಕರಜಗಿ ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡಬೇಕು ಅಂದಾಗ ಬಂದ ಒಂದು ಹೆಸರು ವೀರಪ್ಪ ಮೊಯ್ಲಿಯವರು. ಇತ್ತೀಚೆಗೆ ತಾನೇ ನಾವು ಅವ್ರನ್ನ ನಮ್ಮ ರಾಘವಣ್ಣವರು ಹೈಕೋರ್ಟ್ನಲ್ಲಿ ಪುಸ್ತಕ ಪ್ರದರ್ಶನ ಏರ್ಪಾಡು ಮಾಡುವಾಗ ಯಾರನ್ನ ಕರೆಯೋಣ ನಾವು ಇನಾಗ್ರೇಷನ್ಗೆ ಅಂದರೆ, again no other than Veerappa Moily. He has been so kind. ನಾವು ಎಷ್ಟೇ ಸಲ ಕರೆದ್ರು ಕೂಡ ಬೇಜಾರು ಮಾಡ್ಕೊಳ್ದೆ, ಏನೀಗ ತಾನೇ ಮೊನ್ನೆ ಬಂದಿದ್ನಲ್ಲ ಮತ್ತೆ ಯಾಕೆ ಬರಬೇಕು ಅಂತ ಯಾವ ಕಾರಣಕ್ಕೂ ಕೂಡ ವಿದ್ಯಾಭವನ ನಾನು ಬರ್ತೀನಿ ಅಂತ ಹೇಳಿ ತಕ್ಷಣ ಒಪ್ಕೊಂಡು ಬರ್ತಾರೆ. ಹಾಗಾಗಿ ಅವ್ರಿಗೆ ಒಂದು ದೊಡ್ಡವಾದ ನಮಸ್ಕಾರ.